ನನ್ನ ಭಕ್ತನಿಗೆ ಎದುರಾಗಿ ನಿಲ್ಲುವ ಮುನ್ನ ಒಂದು ಬಾರಿ ಯೋಚನೆ ಮಾಡಿ ನೋಡು, ನನ್ನ ತಿರುಗೇಟು ತಡೆಯುವ ಶಕ್ತಿ ನಿನಗಿದೆಯೇ ಎಂದು. ಕುತಂತ್ರದಿಂದ ನನ್ನ ಭಕ್ತನನ್ನ ಬೀಳಿಸಬಹುದು ಎಂಬ ನಿನ್ನ ಯೋಚನೆಯೂ ಸಹ ನನ್ನ ನೆನಪಲ್ಲಿದೆ. ಕಲಿಯುಗ ರಕ್ಷಕನಾದ ನನಗೆ ನನ್ನ ಭಕ್ತನ ರಕ್ಷಣೆಗೋಸ್ಕರ ಬರುತ್ತೇನೆ ಎಂಬುದನ್ನು ಮರೆಯಬೇಡ.
तेरे ही भरोसे हैं हम, तेरे ही सहारे। दुविधा की घड़ी में ये मन तुझको ही पुकारे। तेरे ही बल से है बल हमारा, तू ही करेगा मंगल हमारा। मंत्रों से बढ़ के तेरा नाम।